ಹಣಕಾಸು ಖಾತೆ ಸಚಿವರಲ್ಲೇ ಇದೊಂದು ಸಾರ್ವಕಾಲಿಕ ದಾಖಲೆ, 16 ಬಜೆಟ್. ಈ ದಾಖಲೆ ಮಾಡಿದ್ದಾರೆ. ಆ ದಾಖಲೆ ಕೀರ್ತಿಗೆ ಅವ್ರ ಬತ್ತಳಿಕೆ ಸೇರಿದೆ, ನೋ ಡೌಟ್. ಈ ವರ್ಷದ ಸಾಲ 1,16,000 ಕೋಟಿ, ಒಟ್ಟು ಸಾಲ 7,64,000 ಕೋಟಿ. ನಮ್ಮ ರಾಜ್ಯದ ಒಟ್ಟು ಸಾಲ 7,64,000 ಕೋಟಿ ಅಂದಾಜು, ಇನ್ನೂ ಜಾಸ್ತಿ ಆಗ್ಬೋದು. ಯಾಕೆಂದ್ರೆ ಇವರು ನಿರೀಕ್ಷೆ ಮಾಡಿರುವಷ್ಟು ಸಂಪನ್ಮೂಲ ಕ್ರೋಢೀಕರಣ ಆಗುತ್ತೆ ಅನ್ನೋ ನಂಬಿಕೆ ನನಗಿಲ್ಲ. ಹಾಗಾಗಿ ಕೊರತೆ ಕಂಡ್ರೆ ಮತ್ತೆ ಸಾಲ ಮಾಡಬೇಕು. ಇದರೊಳಗೆ 4 ಲಕ್ಷ ಕೋಟಿಗೂ ಹೆಚ್ಚು ಸಾಲ ಮಾಡಿದ ಕೀರ್ತಿ ಯಾರ್ದು ಅಂದರೆ ಒಬ್ಬರೇ ಒಬ್ಬರು ಮುಖ್ಯಮಂತ್ರಿದು. ಈ ಕಳೆದ ನೀವು 2001ರಿಂದ 2025 ಅಂದರೆ 25 ವರ್ಷದ ನೀವು ಅವಲೋಕನ ಮಾಡಿದ್ರೆ, ಎಸ್ ಎಂ ಕೃಷ್ಣ ಅವ್ರ ಕಾಲದಿಂದ, ಎಸ್ ಎಂ ಕೃಷ್ಣ ಅವರು, ಧರ್ಮ್ ಸಿಂಗ್ ಅವರು, ನಂತರ ಕುಮಾರಸ್ವಾಮಿ ಅವರು, ಯಡಿಯೂರಪ್ಪನವರು, ಸದಾನಂದ ಗೌಡರು, ಜಗದೀಶ್ ಶೆಟ್ಟರು, ಮತ್ತೆ ಅಲ್ಲಲ್ಲ ಸಿದ್ದರಾಮಯ್ಯನವರು, ಅದಾದ ನಂತರ ಮತ್ತೆ ಕುಮಾರಸ್ವಾಮಿಯವರು, ಅದಾದ ನಂತರ ಮತ್ತೆ ಯಡಿಯೂರಪ್ಪನವರು, ಮತ್ತೆ ಬೊಮ್ಮಾಯಿಯವರು, ಬೊಮ್ಮಾಯಿಯವ್ರ ನಂತರ ಮತ್ತೆ ಯಡಿಯೂರಪ್ಪನವರು, ಇದು ಸಿದ್ದರಾಮಯ್ಯನವರು. ಇದರೊಳಗಡೆ ಅತಿ ಹೆಚ್ಚು ಸಾಲ ಮಾಡಿ, ಇವರು ಇಷ್ಟೇ ಜನರದ್ದು ನಾವು ತಗೊಂಡ್ರು 25 ವರ್ಷದನ್ನ, ಅತಿ ಹೆಚ್ಚು ಸಾಲ ಮಾಡಿದ್ದು ಯಾರ್ಯಾರು ಕೀರ್ತಿ ಇದ್ದರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ. ಅತಿ ಹೆಚ್ಚು ಬಜೆಟ್ ಮಂಡಿಸಿದ ಕೀರ್ತಿಯೂ ಅವ್ರದ್ದೇ, ಅತಿ ಹೆಚ್ಚು ಸಾಲ ಮಾಡಿದ ಕೀರ್ತಿಯೂ ಅವ್ರದ್ದೇ.
ಸನ್ಮಾನ್ಯ ಸಭಾಪತಿಗಳೇ, ಅತಿ ಹೆಚ್ಚು ಬಜೆಟ್ ಮಂಡನೆ ಮಾಡಿದ ಮೇಲೆ ಅತಿ ಹೆಚ್ಚು ಪ್ರತಿಯೊಂದೂ ಅತಿ ಹೆಚ್ಚು ಏರೇ ಇರಬೇಕಾಗ್ತದೆ.
ಈ ಬಜೆಟ್ಟು ಅಭಿವೃದ್ಧಿ ಕಡೆಗೆ ಗಮನ ಹರಿಸಿಲ್ಲ. ಸಾಲ ಮಾಡೋದು ತಪ್ಪು ಅಂತ ನಾನು ಹೇಳಲ್ಲ. ಸಾಲ ಮಾಡಿ ಅದನ್ನು ಬಂಡವಾಳ ವೆಚ್ಚವಾಗಿ ಮೂಲಸೌಕರ್ಯದ ಅಭಿವೃದ್ಧಿಗೆ ಒತ್ತು ಕೊಟ್ಟರೆ ಅದರಿಂದ ಉದ್ಯೋಗ ಸೃಷ್ಟಿಯಾಗತ್ತೆ, ರೆವಿನ್ಯೂ ಜನರೇಟ್ ಆಗುತ್ತೆ. ಆದರೆ ನಾವು ಬಂಡವಾಳ ವೆಚ್ಚವಾಗಿ ಉಪಯೋಗಿಸಿರೋದು 71,000 ಕೋಟಿ, ಸಾಲ ಮಾಡಿರೋದು 1,16,000 ಕೋಟಿ. ನಾವೀಗ ಬಜೆಟ್ನಲ್ಲೇ ಹೇಳಿರೋ ಪ್ರಕಾರ ಇದನ್ನೇ ನೀವು ಯಾವುದನ್ನ ದೂರದೃಷ್ಟಿಯ ಬಜೆಟ್ ಅಂತ ಹೇಳೋಕ್ಕಾಗತ್ತಾ? ಅದಕ್ಕೆ ನಾನು ಹೇಳಿದ್ದು ಕುಂಟನ ಮೇಲೆ ಕೂಡ ಕೂತ್ಕೊಂಡಿರುವಂಥ ಬಜೆಟ್ ಇದು ಅಂತ ಅನ್ನೋದನ್ನು ಹೇಳಿದ್ದು. ಆಮೇಲೆ ಇದರಲ್ಲಿ ರಾಜಕೀಯ ಲಾಭ ಪಡೆಯುವ, ತಾತ್ಕಾಲಿಕ ರಾಜಕೀಯ ಲಾಭ ಪಡೆಯುವಂಥ ಉದ್ದೇಶ ಇದೆಯೇ ಹೊರತು ಅಥವಾ ತನ್ನ ಮತದಾರರನ್ನ ತೃಪ್ತಿಪಡಿಸಬೇಕು ಅನ್ನುವಂಥ ಉದ್ದೇಶ ಇದೆ ಹೊರತು ಅವ್ರನ್ನ ಅಭಿವೃದ್ಧಿ ಕಡೆಗೆ ತಗೊಂಡು ಹೋಗಬೇಕು, ರಾಜ್ಯವನ್ನು ಅಭಿವೃದ್ಧಿ ಕಡೆಗೆ ತಗೊಂಡು ಹೋಗಬೇಕು, ಅವ್ರ ಬದುಕನ್ನು ಬದಲಾಯಿಸಬೇಕು ಅನ್ನುವ ಯಾವ ದೂರದೃಷ್ಟಿಯೂ ಇದರಲ್ಲಿ ಕಾಣೋದಿಲ್ಲ. ಮತ್ತು ನಮ್ಮ ರಾಜ್ಯವನ್ನು ಸಾಲದ ಸುಳಿಗೆ ತಳ್ಳಿರೋದು ನಿಜ. ನಾವೇನು ಬಾರ್ಡ್ರಿಗೆ ಬಂದು ನಿಂತಿದ್ದೀವಿ, ಯಾವಾಗ ಬೇಕಾದರೂ ಡೆಪ್ಟ್ ಟ್ರಾಪ್ ಒಳಗೆ ನಾವು ಸಿಲುಕ್ಬೋದು. ನೋಡಿ, ರಾಜ್ಯಸ್ವ ಕೊರತೆ ಅನ್ನೋದು ಒಂದು ದೊಡ್ಡ ಅಂಶ.
ಆಮೇಲೆ ಕಮಿಟೆಡ್ ಎಕ್ಸ್ಪೆಂಡಿಚರು 22% ಹೆಚ್ಚಿಗೆ ಆಗಿದೆ. ಕಮಿಟೆಡ್ ಎಕ್ಸ್ಪೆಂಡಿಚರ್, ಬದ್ಧತಾ ವೆಚ್ಚ ಏನಿದೆ ನಮ್ಮದು, ಅದು 22% ಜಾಸ್ತಿ ಆಗಿದೆ. ನೀವು ಬಂಡವಾಳ ವೆಚ್ಚ ಹೆಚ್ಚಾದರೆ ಲಾಭ ಇದೆ, ಬದ್ಧತಾ ವೆಚ್ಚ ಹೆಚ್ಚಾದರೆ ಅದು ಒಂದು ಪ್ರಗತಿಯ ಮುನ್ನೋಟ ಅಥವಾ ಪ್ರಗತಿಗೆ ದಾರಿ ತೋರಿಸುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಈಗ ನೀವೀಗ ಬಜೆಟೇತರ ಸಾಲಗಳನ್ನು ಲೆಕ್ಕ ಹಿಡಿದ್ರೆ FRBM ಆ್ಯಕ್ಟ್ನ ಉಲ್ಲಂಘನೆ ಆಗುತ್ತೆ. ನಾವೇನು ಬಜೆಟೇತರ ಸಾಲಗಳನ್ನು ಲೆಕ್ಕ ಹಿಡಿದ್ರೆ ಸ್ಟೇಟ್ ಓನ್ ಟ್ಯಾಕ್ಸ್ನಲ್ಲಿ ಕಳೆದ ವರ್ಷ ಗುರಿ ತಲುಪಿಲ್ಲ ನಾವು. ಈ ಸ್ಟೇಟ್ ಓನ್ ಟ್ಯಾಕ್ಸ್ನಲ್ಲಿ ಕಳೆದ ವರ್ಷ ನಾವು ಗುರಿ ತಲುಪಿಲ್ಲ. ಈ ವರ್ಷ 2,08,000 ಕೋಟಿ ರೂಪಾಯಿ ಗುರಿ ಹೇಗೆ ತಲುಪ್ಸೋಕೆ ಸಾಧ್ಯ? ಕಳೆದ ವರ್ಷದ 1,89,000 ಕೋಟಿ ರೂಪಾಯಿ ಗುರಿ ಇಟ್ಕೊಂಡು ಆ ಗುರಿಯನ್ನೇ ನಾವು ತಲುಪಿಲ್ಲ. ಇನ್ನೊಂದು ಬಾಕಿ ಇರೋದು ಯಾವುದು ಅಂತ ಹೇಳಿದ್ರೆ, ಗಾಳಿ ಮೇಲೆ ಒಂದು ತೆರಿಗೆ ಹಾಕೋದೊಂದು ಮಾತ್ರ ಬಾಕಿ ಇದೆ. ವಾಟ್ರು ಟ್ಯಾಕ್ಸ್ ರೈಸ್ ಮಾಡಾಯಿತು, ಪೆಟ್ರೋಲ್ ಡೀಸೆಲ್ ಸೆಸ್ಸು ಜಾಸ್ತಿ ಮಾಡಾಯಿತು, ಎಲೆಕ್ಟ್ರಿಸಿಟಿ ಬಸ್ ಚಾರ್ಜು ದರ ಏರ್ಸಾಯಿತು, ಮೆಟ್ರೋ ದರ ಏರ್ಸಾಯಿತು. ಎಲ್ಲ ದರ ಏರ್ಸಿದ ಮೇಲೆ ಉಳಿದಿರೋದು ಯಾವುದು? ಇನ್ನು ನಾವು ಉಸಿರಾಡೋ ಗಾಳಿ ಮೇಲೆ ಒಂದು ಟ್ಯಾಕ್ಸ್ ಹಾಕಬೇಕು, ಇನ್ನು ಬಿಟ್ಟರೆ ಇನ್ಯಾವುದಿದೆ? ಅಷ್ಟೆಲ್ಲ ಹಾಕಿಯೂ ಕೂಡ ಕಳೆದ ಸಾರಿ ಸಂಪನ್ಮೂಲ ಕ್ರೋಢೀಕರಣ ನಾವು ಅನ್ಕೊಂಡ ಪ್ರಮಾಣದಲ್ಲಿ ಆಗ್ತಾ ಇಲ್ಲ. ಕಳೆದ ವರ್ಷದ ಬಜೆಟ್ನಲ್ಲಿ ಏನು 1,89,000 ಕೋಟಿ ಅಂತ ಹೇಳಿದ್ರು, ಅದನ್ನೇ ನಾವು ಸಾಧಿಸೋಕ್ಕಾಗಿಲ್ಲ. ಈ ಸರಿ 2,08,000 ಕೋಟಿ ದಾಟೋದು ಹೇಗೆ ಸಾಧ್ಯ? ಯಾವ ರೀತಿ ಸಾಧ್ಯ ಇದೆ? ಆಮೇಲೆ ಶಿಕ್ಷಣ, ಆರೋಗ್ಯ ಮತ್ತು ಗ್ರಾಮೀಣ ಇಲಾಖೆಯಲ್ಲಿ ಒಟ್ಟು ರಾಜ್ಯಗಳ ಸರಾಸರಿಗಿಂತ ಕರ್ನಾಟಕ ರಾಜ್ಯ ನಾವು ಹಿಂದಿದ್ದೀವಿ. ನೋಡಿ, ಬಜೆಟ್ ಗಾತ್ರ 4,09,549 ಕೋಟಿ. ಅದರಲ್ಲಿ ನಾವೀಗ ರಾಜಸ್ವ ವೆಚ್ಚ 71,336 ಕೋಟಿ. ಸಾಲ ರಾಜಸ್ವ ಸ್ವೀಕೃತಿ ಅಂದಾಜು ನಿಮಗೆ ಮುಂಚೆ ನಾ ಹೇಳಿದೆ. ಈ ಪೈಕಿ ಸ್ವಂತ ತೆರಿಗೆ, ರಾಜ್ಯದ ಸ್ವಂತ ತೆರಿಗೆ 2,08,100 ಕೋಟಿ ಅಂದಾಜು ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಯಾವ ರೀತಿಯ ದೂರದೃಷ್ಟಿ ಇದೆ ಹೇಳಿ. ಇದರಲ್ಲಿ ನನಗೆ ಆ ರೀತಿ ದೂರದೃಷ್ಟಿ ಇದೆ ಅಂತಕ್ಕಂಥದ್ದು ನನಗೆ ಗಮನಕ್ಕೆ ಬರ್ತಿಲ್ಲ. ವಿತ್ತೀಯ ಕೊರತೆ ಅಂದರೆ GSDP ಶೇಕಡ ಒಳಗಿದೆ ಅಂತ ಇವ್ರು ಸಮರ್ಥನೆ ಮಾಡ್ಕೊಳ್ಬೋದು ಟೆಕ್ನಿಕಲಿ. ವಿತ್ತೀಯ ಕೊರತೆ 90,428 ಕೋಟಿ ವಿತ್ತೀಯ ಕೊರತೆ. ಇದುವರೆಗಿನ ಒಟ್ಟು ಸಾಲ 7,64,655 ಕೋಟಿ ರೂಪಾಯಿ. ಈಗ ನೋಡಿ, ಕೈಗಾರಿಕಾ ಬೆಳವಣಿಗೆ ಹಿಮ್ಮುಖ ಆಗಿದೆ. ಇದರೊಳಗಡೆ ಇದನ್ನು ನಾವು ನೋಡಬೇಕು ಅಂತ ಹೇಳಿದ್ರೆ ಇದು ಹೇಗೆ ಮುನ್ನಡೆಸುತ್ತೆ ನೀವು ಯೋಚನೆ ಮಾಡಿ ನೋಡಿ. 2021-22ರಲ್ಲಿ GSDP 17,21,336 ಇತ್ತು. 22-23ರಲ್ಲಿ 21,81,217 ಇತ್ತು. ಈಗ 30,70,103 ಆಗಿದೆ GSDP. GSDP ಬೆಳವಣಿಗೆ 21-22ರಲ್ಲಿ 21%, 22-23ರಲ್ಲಿ 16.4%. ಈ ವರ್ಷದ GSDP ಬೆಳವಣಿಗೆ 7.3. ನೀವು ಅಂತರಕ್ಕೆ ನಾನು ಹೇಳ್ತಾ ಇರೋದು. ಸಾಲ ಎತ್ತುವಳಿ 22-23ರಲ್ಲಿ ಸಾಲ ಎತ್ತುವಳಿ ಮಾಡಿದ್ದು 44,549 ಕೋಟಿ. 22-23ರಲ್ಲಿ ಸಾಲ ಎತ್ತುವಳಿ 44,549 ಕೋಟಿ. ಕಳೆದ ವರ್ಷದ ಸಾಲ ಎತ್ತುವಳಿ 1,07,006 ಕೋಟಿ. ಈ ವರ್ಷದ ಸಾಲದ ಎತ್ತುವಳಿ 1,16,000 ಕೋಟಿ. ಸಾಲ ಎತ್ತುವಳಿನಲ್ಲಿ ಹೆಚ್ಚು ಕಡಿಮೆ 150%, 180%ಕ್ಕಿಂತ ಜಾಸ್ತಿ ಸಾಲ ಎತ್ತುವಳಿನಲ್ಲಿ. ಇದು ಇಷ್ಟಾದಮೇಲೆ ಬಂಡವಾಳ ವೆಚ್ಚ ಎಷ್ಟು ಇನ್ವೆಸ್ಟ್ ಮಾಡಿದ್ದೀವಿ? 20.8% 22-23ರಲ್ಲಾದರೆ ಈಗ 17.8%. ಪರ್ಸೆಂಟೇಜ್ನಲ್ಲೂ ಹಿಂದಕ್ಕಿದ್ದೀವಿ, ಸಾಲದಲ್ಲಿ ಮುಂದಿದ್ದೀವಿ. ನೀವು ಇನ್ವೆಸ್ಟ್ಮೆಂಟಲ್ಲಿ ಹಿಂದಿದ್ದೀವಿ, ಸಾಲದಲ್ಲಿ ಮುಂದಿದ್ದೀವಿ. ಇದು ಆರ್ಥಿಕ ಸ್ಥಿತಿಯ ಒಂದು ಪಕ್ಷಿ ನೋಟ ಹೇಳಬೇಕು ಅಂದರೆ ಇದೊಂದು ಪಕ್ಷಿ ನೋಟ ನೋಡಿ. ಜನವರಿ ಅಂತ್ಯದ ಒಳಗೆ ನಾವು ತೆರಿಗೆ ಸಂಗ್ರಹಿಸಿದ್ದು 1,43,000 ಕೋಟಿ ರೂಪಾಯಿ ತೆರಿಗೆ ಸಂಗ್ರಹಿಸಿದ್ದೀವಿ. ಇನ್ನು 2 ತಿಂಗಳು ಅಂದರೆ ಫೆಬ್ರವರಿ, ಮಾರ್ಚು, ಈಗ ಮಾರ್ಚಲ್ಲಿದ್ದೀವಿ, ಎಲ್ಲ ಸೇರಿದ್ರೆ ಅಬ್ಬಬ್ಬ ಅಂದರೆ ಇನ್ನೊಂದು 30-32,000 ಕೋಟಿ ಹೆಚ್ಚಿಗೆ ಆಗ್ಬೋದು ಅಂತಂದರೆ, ಸಂಗ್ರಹಿಸ್ಬೋದು ಅಂತಂದರೆ 1.40ಕ್ಕೆ 30,000 ಕೋಟಿ ಸೇರಿದ್ರೆ 1.70, 1.72 ಆಯಿತು. ಮತ್ತು ಕೊರತೆನೇ ಕಳೆದ ಸರಿ ಏನು ಸಂಗ್ರಹಿಸ್ತೀವಿ ಅಂತ ಹೇಳಿದ್ವಿ, ಅದಕ್ಕಿಂತ ಕೊರತೆ ಆಗುತ್ತೆ. ಅಂದರೆ ಇದನ್ನು ನೋಡಿದಾಗ ಯಾವ ರೀತಿಯಲ್ಲಿ 2 ಲಕ್ಷ ಕೋಟಿ ತೆರಿಗೆ ಸಂಗ್ರಹ ಮಾಡ್ಲಿಕ್ಕೆ ಸಾಧ್ಯ ಇದೆ? ಯಾವ ಲೆಕ್ಕದಲ್ಲಿ ಸಾಧ್ಯ? ಇನ್ಯಾವುದಾರ ಬೆಲೆ ಏರಿಕೆಗೆ ಹೊಸ ದಾರಿ ಹುಡುಕ್ಬೇಕು ಅವ್ರೀಗ. ಇನ್ನೇನು ಮಾಡೋಕ್ಕೆ ಇನ್ನೇನು ಉಳಿದೇ ಇಲ್ಲ. ಆ ಬೆಲೆ ಏರಿಸೋದಕ್ಕೆ ಮತ್ತೇನು ಹೊಸ ದಾರಿ ಹುಡುಕ್ಬೇಕು, ಇನ್ನೇನಾದ್ರು ಮಾಡಬೇಕು ಅಂತ ಹೊಸ ದಾರಿ ಹುಡುಕ್ಬೇಕಾದಂಥ ಅನಿವಾರ್ಯತೆ ಇದೆ. ಇಷ್ಟೆಲ್ಲ ಆದಮೇಲೆ ಈಗ ಇವರು ಹೇಳ್ತಾರೆ ಕೇಂದ್ರ ಸರ್ಕಾರವೂ ಸಾಲ ಮಾಡುತ್ತೆ, ಕೇಂದ್ರ ಸರ್ಕಾರನೂ ಸಾಲ ಮಾಡುತ್ತೆ. ಕೇಂದ್ರ ಸರ್ಕಾರ ಮಾಡಿದ ಸಾಲನ ಅವರು ಬಂಡವಾಳ ವೆಚ್ಚವಾಗಿ ಇನ್ವೆಸ್ಟ್ ಮಾಡ್ತಾರೆ. ಇಲ್ಲಿ ಸಾಲ ಮಾಡಿ ಏನು ಮಾಡ್ತಾ ಇದ್ದೀವಿ? ಸಾಲ ಮಾಡಿ ಸಾಲ ತೀರಿಸ್ತಾ ಇದ್ದೀವಿ, ಸಾಲ ಮಾಡಿ ಬಡ್ಡಿ ಕಟ್ತಾ ಇದ್ದೀವಿ, ಸಾಲ ಮಾಡಿ ಗ್ಯಾರಂಟಿ ಯೋಜನೆಗಳಿಗೆ ವಿನಿಯೋಗ ಮಾಡ್ತಾ ಇದ್ದೀವಿ. ಇದರಲ್ಲಿ ಉದ್ಯೋಗ ಸೃಷ್ಟಿ ಹೇಗಾಗುತ್ತೆ? ಪರಿಸ್ಥಿತಿ, ಮುಂದಿನ ಪರಿಸ್ಥಿತಿ ಏನಾಗ್ಬೋದು? ರಾಜ್ಯದ ಪರಿಸ್ಥಿತಿ ಏನಾಗ್ಬೋದು? ಡೆಪ್ಟ್ ಹಾಕಿ ನಾವು ಹೋಗೇ ಹೋಗ್ತೀವಿ, ತಪ್ಸಕ್ಕಾಗಲ್ಲ ಹಿಂಗೆ ಮುಂದುವರೆದ್ರೆ. ಯಾಕೆಂದ್ರೆ ಹೇಳ್ಬೋದು 2000 ಕೋಟಿ 2000 ರೂಪಾಯಿ ಕೊಡೋದ್ರಿಂದ ಬದುಕು ಬದಲಾಗುತ್ತೆ ಅಂತ ಹೇಳಿ. ಇದು ಹೆಂಗೆ ಅಂತ ಹೇಳಿದ್ರೆ, ನಾನು ನೋಡ್ತಿದ್ದೆ ಒಂದು 40 ವರ್ಷದ ರಾಜಕಾರಣ, ಗರೀಬಿ ಹಟಾವ್, ಎಲ್ಲರೂ ಅನ್ಕೊಂಡ್ಬಿಟ್ರು ಗರೀಬಿ ಹಟಾವ್ ಆಗೇ ಹೋಗ್ಬಿಡ್ತು ಅಂತ ಹೇಳಿ. ಈಗ ಮುಖ್ಯಮಂತ್ರಿಗಳೇ ನಿನ್ನೆ ಮಾತಾಡ್ತಾ ಹೇಳಿದ್ರು, 100 ಕೋಟಿ ಜನರಿಗೆ ಅವರಿಗೆ ಆಯ್ಕೆಯ ಅಧಿಕಾರ, ಬೈಯಿಂಗ್ ಪವರ್ ಇಲ್ಲ. 100 ಕೋಟಿ ಜನರಿಗೆ, 140 ಕೋಟಿ ಜನರಲ್ಲಿ 100 ಕೋಟಿ ಜನರಿಗೆ ಬೈಯಿಂಗ್ ಪವರ್ ಇಲ್ಲ ಅಂತ ಹೇಳ್ತಾ ಇದ್ರು. ಅಂದ್ರೆ ಗರೀಬಿ ಹಟಾವು ಅಂತ 40 ವರ್ಷ ನೀವೇ ತಾನೇ ಹೇಳಿದ್ದು. ಆಗ 40 ವರ್ಷ ಗರೀಬಿ ಹಟಾವು ನಂಬ್ಕೊಂಡು ಜನ ಓಟ್ ಹಾಕಿದ್ರು. ಈಗ ಗ್ಯಾರಂಟಿ ಹೆಸರು ಹೇಳ್ಕೊಂಡು ಓಟ್ ಹಾಕ್ತಾರೆ. ಇದು ಓಟ್ ತರುವ ತಾತ್ಕಾಲಿಕ ಲಾಭವನ್ನು ತಂದು ಕೊಡುತ್ತೆ, ನೋ ಡೌಟು, ನೋ ಡೌಟು. ಕೇಳ್ತಾ ಇದ್ರು ನೀವು ಗ್ಯಾರಂಟಿ ನಕಲು ಮಾಡಿದ್ರಿ ಅಂತ ಹೇಳಿ. ನೋಡಿ, ಯುದ್ಧ ನೀತಿ ಭಾಗ ಇರುತ್ತೆ. ಯುದ್ಧ ನೀತಿಯಲ್ಲಿ ಎದುರಾಳಿ ಈ ಶಸ್ತ್ರವನ್ನು ಉಪಯೋಗಿಸಿ ಯುದ್ಧದಲ್ಲಿ ಗೆಲ್ತಾನೆ ಅಂದಾಗ ಅದಕ್ಕೆ ಪ್ರತಿಶಸ್ತ್ರ ಹೂಡೋದು ಯುದ್ಧ ನೀತಿಯ ಭಾಗ ಆಗುತ್ತೆ. ನಾನು ಯೋಚನೆ ಹೇಳ್ತಾ ಇರೋದು, ಚುನಾವಣೆ ಗೆಲ್ಲೋದಕ್ಕೆ ಮಾತ್ರ ನಾವೆಲ್ಲ ಇಲ್ಲಿ ಬಂದಿರೋದಾ? ಇನ್ನು 50 ವರ್ಷ ಅಧಿಕಾರದಲ್ಲಿ ಇರ್ಬೋದು, ಅಥವಾ ಇನ್ನು 10 ವರ್ಷ ಸಿದ್ದರಾಮಯ್ಯನವರೇ ಬಜೆಟ್.
ಸನ್ಮಾನ್ಯ ಸಭಾಪತಿಗಳೇ, ಒಂದು ನಿಮಿಷ. ಮೋದಿ ಗ್ಯಾರಂಟಿ ಅಂತ ಹೇಳಿ ನಾವು ತೋರಿಸಿದಲ್ಲ, ಮೋದಿ ಗ್ಯಾರಂಟಿ ಯಾಕೆ ಮಾಡಕ್ಕೆ ಹೋದ್ರು ರಾಷ್ಟ್ರ ಮಟ್ಟದ ನಾಯಕರಾಗಿ?
ನಾನು ಹೇಳಿದ್ನಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ನಾನು ಹೇಳ್ತಾ ಇದ್ದೀನಿ, ನಾನು ಒಪ್ಕೋತಾ ಇದ್ದೀನಲ್ಲ.
ಅದನ್ನ ಯಾಕೆ ಮಾಡ್ಲಿಕ್ಕೆ ಹೋಗಿದ್ರಿ? ಅದನ್ನೇನು ಪ್ರಯೋಜನ ಪಡ್ಲಿಕ್ಕೆ ಹೋಗಿದ್ರಿ? ಏನು ಒಪ್ಕೊಂಡಿದ್ರಿ?
ನಿಮಗೆ ಗ್ಯಾರಂಟಿ ಹೆಸರಿನಲ್ಲಿ ಗ್ಯಾರಂಟಿಯ ಕಾರಣಕ್ಕೆ ಓಟ್ ಬರುತ್ತೆ ಅಂತ ಆದಾಗ ಆ ಶಸ್ತ್ರವನ್ನು ನಿಷ್ಫಲಗೊಳಿಸೋದಕ್ಕೆ ಎಲ್ಲ ರಾಜಕೀಯ ಪಕ್ಷಗಳು ಪೈಪೋಟಿಗಿಳಿದು ಗ್ಯಾರಂಟಿ ಘೋಷಣೆ ಮಾಡೋದು.
ಎಲ್ಲ ಹೇಳಲಿಕ್ಕೆ ಮಾತಾಡಲಿಕ್ಕೆ ಎಲ್ಲರಿಗೂ ಬರ್ತದೆ. ನಿಜ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಬೇಕು.
What about future? ನಾನು ಹೇಳ್ತಾ ಇರೋದು ರಾಜ್ಯದ ಮತ್ತು ದೇಶದ ಭವಿಷ್ಯದ ಪ್ರಶ್ನೆ ಬಗ್ಗೆ ಮಾತಾಡ್ತಿರೋದು ನಾನು. ನಾವೀಗ ಚುನಾವಣೆ ಗೆಲ್ಲೋದಷ್ಟೇ ನಮ್ಮ ಉದ್ದೇಶ ಆದರೆ ಗೆಲ್ಲುವ ಹೆಗ್ಗಳಿಕೆ ನಮ್ಮ ಕೈಲೇ, ನಮ್ಮ ದಾಖಲೆಯಲ್ಲಿ ಉಳಿಬೋದು. ಆದರೆ ಏನು ಮಾಡಿಟ್ಟು ಹೋದೆ ಅಂತ ಕೇಳಿದ್ರೆ ಸಾಲ ಮಾಡಿಟ್ಟೆ ಅಂತ ಹೇಳಕ್ಕಾಗತ್ತಾ? ಸಾಲ ಮಾಡಿಟ್ಟೆ ಅಂತ ಹೇಳಿದ್ರೆ ಮುಂದಿನ ಜನಾಂಗ ನಮ್ಮನ್ನು ಗೌರವದಿಂದ ನೋಡ್ತಾರ? ನಮ್ಮನ್ನು ಗೌರವದಿಂದ ನೋಡ್ತಾರ? ಆ ಪುಣ್ಯಾತ್ಮರ ಫೋಟೋ ಯಾಕೆ ಹಾಕಿದೀವಿ ಅಂದ್ರೆ ಅವ್ರು ಸಾಲ ಮಾಡಿದ್ರು ಫೋಟೋ ಹಾಕ್ತಿದ್ವಾ? ಅವ್ರ ಫೋಟೋ ಯಾಕೆ ಹಾಕಿದೀವಿ ಅಂದ್ರೆ ಅವ್ರು ಈ ರಾಜ್ಯವನ್ನ ಪ್ರಗತಿಯ ಕಡೆಗೆ ಮುನ್ನಡೆಸಿದ್ರು.
ಅವರು ಹೇಳಿದ್ರು ಗರೀಬಿ ಹಠಾವ್ ಹೋಗ್ಬಿಟ್ಟು ಎಲ್ಲ ಇನ್ನೂ ಜನ ಎಲ್ಲ ಬಡತನದಲ್ಲಿದ್ದಾರೆ. ಬಹುಶಃ ರವಿಯವರು ಆ ಟೈಮಲ್ಲಿ ಹುಟ್ಟಿರೋಕ್ಕಿಲ್ಲ ನಮ್ಮ ಸ್ವಾತಂತ್ರ್ಯ ಸಿಕ್ಕಿದಾಗ. ಆವತ್ತು ನಮ್ಮ ಜನಸಂಖ್ಯೆ ಇದ್ದಿದ್ದು 30ರಿಂದ 35 ಕೋಟಿ. ಬ್ರಿಟಿಷರಿದ್ದಾಗ ಸ್ವಾತಂತ್ರ್ಯಕ್ಕೆ ಮೊದಲು ಏನು ಹೇಳ್ತಾನೆ, ಒಂದು ನಿಮಿಷ ಅಮ್ಮ, ಅಷ್ಟೊಂದು ದಯವಿಟ್ಟು ಸ್ವಲ್ಪ 47 ವಿಚಾರ ಹೇಳಿದ್ರೆ ಇಂದಿರಾ ಗಾಂಧಿ ಏನು ಮಾಡಿದಿಂದ ಹೇಳ್ತೀನಿ ನಾನು. 47ರಲ್ಲಿ ಒಂದು ಫ್ಯಾಮಿನ್ ಬಂದಾಗ, ಒಂದು ಬರಗಾಲ ಬಂದಾಗ ಕೇಳಿ, ಬೆಂಗಾಲ್ ದೇಶದಲ್ಲಿ ಬೆಂಗಾಲಲ್ಲಿ ಜನ ಲಕ್ಷಾಂತರ ಜನ ಹೊಟ್ಟೆಗೆ ಅನ್ನ ಇಲ್ಲದೆ ಸತ್ತಿದ್ದರು. ಆಗ ನಮ್ಮಲ್ಲಿ ಆಹಾರ ಧಾನ್ಯ ಇರಲಿಲ್ಲ. ನಾವು ಅಮೇರಿಕ ದೇಶದಿಂದ PL 480 ತಂದುಬಿಟ್ಟು ಅವರ ಇದು ಮಾಡಿಬಿಡ್ತಾ ಇದ್ರು 30-35 ಕೋಟಿ ಜನಕ್ಕೆ. ಇಂದಿರಾ ಗಾಂಧಿಯವರು ಪ್ರಧಾನಿ ಆದಮೇಲೆ ಗ್ರೀನ್ ರೆವಲ್ಯೂಷನನ್ನು ಮಾಡಿ ಇವತ್ತು 140 ಕೋಟಿ ಜನ ಇದ್ದರೂ ಸಮೇತ ನಮ್ಮ ಆಹಾರ ಗೋಡೌನ್ಗಳು ತುಂಬಿ ತುಳುಕ್ತಾ ಇದೆ. ಸಾಕು ನೋಡಿ.
ಓಕೆ, ಆಯ್ತು.
ಈಗ ನಾನು ಹೇಳುದು
ನಾನು ಹೇಳಿದ್ದು ನೀವು ನಿಮ್ಮ ಗರೀಬಿ ಹಟಾವೋ ಎಲ್ಲಿ ಅಂತ
7,000 ತಗೊಳ್ತಾ ಇದ್ದಾರೆ ಅಂತ ಗರೀಬಿ ಹಟಾವ್ ಹೇಳಿದ್ರು. ನೀವು ಬೇರೆನೆ
ಗರೀಬಿ ಹಟಾವೋ ಹೇಳಿ ಏನಾಯ್ತು ಅಂತ
ನಾನು ಹೇಳಿದ್ದು.
ಹೇಳ್ತಾ ಇದ್ರಿ.
ಕೇಳಿದ್ದಾರೆ.
ಗರೀಬಿ
ಗರೀಬಿ
ಗರೀಬಿ ಹಟಾವ್
ಹಟಾವೋ
ಹಟಾವೋ ಹೇಳಿ,
ನೀವೇ ಏನಾಯ್ತು?
ಆಗಿಲ್ವಾ?
ಪಂಚವಾರ್ಷಿಕ
ಆಗಿದೆ.
ಗರೀಬಿ ಹಟಾವೋ ಹೇಳಿ ಏನಾಯ್ತು ಅಂತ ಹೇಳಿದ
ಯೋಜನೆ,
ಯಾಕೆಂದ್ರೆ
ಅದರ ವಿಚಾರ
ಗರೀಬಿ ಹಟಾವ್ ಆದ ಮೇಲೇನು ನಾವು
ಒಬ್ಬೊಬ್ಬನ ಮನೆಯಲ್ಲಿ ಸಾವಿರಾರು ಕೋಟಿ ದುಡ್ಡು
ನೋಡಿ. ನಮ್ಮ
ತಿಂದಿದ್ದೇವೆಲ್ಲ ಅಂತ.
ಸಿಗುತ್ತಲ್ಲ ರೈಡ್ ಮಾಡಿದ್ರೆ.
ದೇಶ ಇವತ್ತು
ಆದ್ರೆ ಒಂದು ಪುಣ್ಯ, ಅವರು ತಪ್ಪು ಹೇಳಿದ್ರು, ಅವರು ಸತ್ಯಕ್ಕೆ ದೂರವಾದ ಹೇಳಿದ್ರು.
ED CBI ಕೇಸಲ್ಲಿ ಒದ್ದಾಡ್ತಾ ಇದಾರಲ್ಲ, ಅವ್ರ ಗರೀಬಿ ಹಟಾವೋ ಆಗಿದೆ.
ನಮ್ಮ ದೇಶ ಇವತ್ತು ಬಡತನ ರೇಖೆಗಿಂತ ಮೇಲೆ ಬಂದಿದೆ. 24% ಆಲ್ರೆಡಿ ನಾವು ಬಡತನ ರೇಖೆಗಿಂತ ಮೇಲೆ ಬಂದಿದ್ದೇವೆ.
ಮೈಕ್.
ಅವರು ಹೇಳಿರ್ಬೋದು.
ಆಮೇಲೆ ಅಲ್ಲ ಸಭಾಪತಿಗಳೇ, ಆಯ್ತು ಆಯ್ತಾಯ್ತು,
ನೋಡಿ, ನಾನು ಹೇಳ್ತಾ ಇರೋದು ಪ್ರತಿ ನಮ್ಮ ಇಷ್ಟು ಜನಸಂಖ್ಯೆ ಇದ್ರೂ ಸಮೇತ ಸಾಕಷ್ಟು ಪ್ರಗತಿ ಕಂಡಿದ್ದೀವಿ. ಆವತ್ತು ಯಾವ ರೀತಿಯಲ್ಲಿ ಇತ್ತು, ಇವತ್ತು ಯಾವ ರೀತಿಯಲ್ಲಿ ಇದೆ.
ನನಗೆ ಗೊತ್ತಿಲ್ಲ, ಕೊಳ್ಳುವ ಶಕ್ತಿ ಇಲ್ಲ ಅಂತ ಹೇಳಿದ್ದು ಮಾನ್ಯ ಮುಖ್ಯಮಂತ್ರಿಗಳು.
ಈ 10 ವರ್ಷದಲ್ಲಿ ಎಲ್ಲ ಆಯ್ತಾ? ನೋಡಿ, ಮುಖ್ಯಮಂತ್ರಿ.
ಮುಖ್ಯಮಂತ್ರಿಗಳು ಅಲ್ಲಿ ಕೂತ್ಕೊಂಡು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.